ಅಲ್ಲಮ ಪ್ರಭುದೇವರು ಒಂದು ಮಾತನ್ನು ಹೇಳ್ತಾನ, ಬಿರುಗಾಳಿ ಬೀಸಿ ಮರವ ಮುರಿಯುವಂತ ಸುಳವು ಸುಳಿಯದೆ ತಂಗಾಳಿ ಪರಿಮಳದೊಡಗೂಡಿ ಸುಳಿವಂತೆ ಸುಳಿಯಬೇಕು. ಸುಳಿದರೆ ನಟ್ಟನೆ ಜಂಗಮವಾಗಿ ಸುಳಿಯಬೇಕು, ನಿಂದಡೆ ನಟ್ಟನೆ ಭಕ್ತನಾಗಿ ನಿಲ್ಲಬೇಕು. ಸುಳಿದು ಜಂಗಮವಾಗಲರಿಯದ, ನಿಂದು ಭಕ್ತನಾಗಲರಿಯದ ಈ ಉಭಯ ಭ್ರಷ್ಟರನೇನೆಂಬೆ ಗುಹೇಶ್ವರ. ಸುಳಿಬೇಕು ಮಹಾತ್ಮರು, ಸನ್ಮಹಾತ್ಮರು, ಸಂತರು ನಾಡಿನಲ್ಲಿ ಸುಳಿಬೇಕು. ಅವರು ಹಿಂಗ ಸುಳಿದ್ರೆ ಒಡೆದ ಮನೆ ಒಂದಾಗಿರಬೇಕು, ಒಡೆದ ಮನಸ್ಸು ಒಂದಾಗಿರಬೇಕು, ಊರು ಒಡೆದ ಊರು ಒಂದಾಗಿರಬೇಕು. ಮನಸ್ಸು ಬೆಂದಿತ್ತು ನೊಂದಿತ್ತು ಅಂದರೆ ಅದಕ್ಕೆ ಶಾಂತಿ ಸಿಗಬೇಕು. ಹಂಗ ಸುಳಿಬೇಕು ಮಹಾತ್ಮರು. ಬಿರುಗಾಳಿ ಉದಾಹರಣೆ ಕೊಡ್ತಾರೆ. ನಮ್ಮ ಹಳ್ಳಿ ಒಳಗ ಅವಕಾಳಿ ಮಳಿ ಅಂತ ಕರೀತಾರೆ, ಗೊತ್ತಲ್ಲ? ಗಾಳಿ ಬೀಸ್ತದ, ಧೂಳು ಹಾರ್ತದ, ಗಿಡಗಳು ಉಳುತಾವ, ಮನೆಗಳು ಕಿತ್ತಿ ಹೋಗ್ತಾವ, ಅದಕ್ಕೆ ಬಿರುಗಾಳಿ ಅಂತ ಕರೀತಾರೆ, ಅವಕಾಳಿ ಮಳಿ ಅಂತ ಕರೀತಾರ. ಏನು ನಿನ್ನೆ ಮಳೆ ಆಯ್ತು, ನಮ್ಮ ಗಿಡಗಳು ಬಿದ್ದಾವ, ಮನೆ ಮೇಲಿನ ಪತ್ರೆ ಹಾರಿ ಹೋಗ್ಯಾವ, ಬಾಳ ಲುಕ್ಷಾನ ಆಯ್ತು ಅಂತಾರವಲ್ಲ, ಹಾಗೆ ಸುಳಿಬಾರ್ದು ಒಬ್ಬ ಜಂಗಮ. ಒಬ್ಬ ಮಹಾತ್ಮ ಬಂದ್ರ ಊರು ಒಡಿಬಾರ್ದು, ಮನಸ್ಸು ಒಡಿಬಾರ್ದು, ಪ್ರಪಂಚ ಒಡಿಬಾರ್ದು, ಅದು ಕೂಡ್ಬೇಕು. ಅದು ಹೆಂಗಪ್ಪ ಅಂದ್ರ ಉದಾಹರಣೆ ಕೊಡ್ತಾರ. ಒಬ್ಬ ಮಹಾತ್ಮ ಬಿರುಗಾಳಿ ಬೀಸಿದಂಗ ಸುಳಿದ್ ಹಿಂಗ್ ಜಗತ್ನಾಗ ಜಗತ್ತನ್ನ ಕೆಡಿಸಿ ಹೋಗಬಾರ್ದು. ಅವ ಹೆಂಗ ಸುಳಿಬೇಕು ಒಬ್ಬ ಮಹಾತ್ಮ ಅಂತ ಕೇಳಿದ್ರ, ತಂಗಾಳಿ ಪರಿಮಳ ದೊಡಗೂಡಿ ಸುಳಿವಂತೆ ಸುಳಿಯಬೇಕು. ಹೆಂಗ ಸುಳಿಬೇಕಂದ್ರೆ ತಂಗಾಳಿ ಇರಬೇಕು, ಅದರೊಳಗ ಪರಿಮಳ ಇರಬೇಕು, ಮೈಗೆ ಹಿತ ಆಗಿರಬೇಕು, ಮನಸ್ಸಿಗೆ ಮುದ ನೀಡಿರಬೇಕು. ಆ ತಾಯಿ ಹಾಡುವಾಗ ಮಗು ಮಕ್ಕೋತದ, ತಾಯಿಯ ಜೋಗುಳ ಹಾಡುವನ್ನ ಕೇಳುವಾಗ ಮಗ ಮಲಗ್ತದಲ್ಲ, ಹಾಗೆ ಮಹಾತ್ಮರ ಜ್ಞಾನದ ಜೋಗುಳ ಹಾಡುವ ಶಾಂತಿಯ ತೊಟ್ಟಿಲಲ್ಲಿ ನಾವೆಲ್ಲರೂ ಮಲ್ಕೊಂಡೆಪ್ಪ ಅಂದ್ರೆ ಅದು ಮಹಾತ್ಮರ ನುಡಿ, ಅದು ಮಹಾತ್ಮರ ಹಾಡುವ ಜೋಗುಳ ಅನ್ನಂತದನ್ನ ಇವತ್ತು ತಿಳ್ಕೋಬೇಕು. ಹಾಗೆ ತಂಗಾಳಿ ಪರಿಮಳ ದೊಡಗೂಡಿ ಸುಳಿವಂತೆ ಸುಳಿಯಬೇಕು. ಈ ನಾಡಿನಲ್ಲಿ ಹೆಂಗ ಸುಳಿದ್ರಪ್ಪ ಅಂದ್ರೆ ಸಿದ್ದೇಶ್ವರಪ್ಪಾಜಿಯವರು ಸುಳಿದರು. ಅವ್ರು ಎಲ್ಲಿ ಹೋಗ್ತಾರ ಅಲ್ಲಿ ಜ್ಞಾನದ ತಂಗಾಳಿ ಹರಿತು, ಒಡೆದು ಹೋದ ಮನಸ್ಸು ಒಂದಾದು, ಬೆಂದು ಹೋದ ಮನಸ್ಸು ಅದಕ್ಕೆ ಶಾಂತಿಯ ಸ್ಪರ್ಶವಾಯಿತು. ಅವು ಆ ಮಾತು ಕೇಳಿ ಶಾಂತಿಯ ನಿದ್ರೆ ಬತ್ತು, ಬದುಕ ಹಸನಾಯಿತು.
ಒಂದು ಕಡೆ ಬೆಳಿಗ್ಗೆ ಕೋಳಿ ಕೂಗುವ ಮುನ್ನ ಎದ್ದು ನಾವು ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ಕೇಳಬೇಕಂತ ಒಂದು ಕಡೆ ಆದ್ರೆ, ಬಂದು ಜನ ಎಲ್ಲ ಕುಂದ್ರವರು ಒಂದು ಕಡೆ ಜ್ಞಾನಯೋಗಿಯ ಪ್ರವಚನ ಶುರು ಆಗ್ತಿತ್ತು, ಇನ್ನೊಂದು ಕಡೆ ಈ ಜಗತ್ತ ಕತ್ತಲೆ ಕಳೆಯುವ ಸೂರ್ಯನ ಉದಯವಾಗ್ತಿತ್ತು. ಎರಡರ ಮಿಲನವಾದಾಗ ಮನುಷ್ಯನ ಬದುಕು ಅರಳುತ್ತಿತ್ತು. ಇದು ಸಿದ್ದೇಶ್ವರ ಅಪ್ಪಾಜಿಯವರು ಮಾಡಿದ ಜ್ಞಾನ ಯಜ್ಞ ಅನ್ನಂಥದ್ದು ಇವತ್ತು ನಾವೆಲ್ಲರೂ ನೋಡಿದ್ದೇವೆ. ಅವರ ಜ್ಞಾನ ಯಜ್ಞ. ಆ ಯಜ್ಞೆಯಲ್ಲಿ ನಾವೆಲ್ಲರೂ ನಮ್ಮೆಲ್ಲರ ಬದುಕನ್ನ ಅಲ್ಲಿ ಮುಡುಪಾಗಿಟ್ಟವರು, ಆ ಯಜ್ಞೆಯನ್ನ ನಾವು ನೋಡಿದವರು, ಅದರಲ್ಲಿ ಪಾಲುಗೊಂಡವರು. ಇವತ್ತು ಈ ಹೊಸೂರ ಗ್ರಾಮದಲ್ಲಿ ಈ ಹೆಸರನ್ನ ಕೇಳಿದಾಗ ಅನ್ನಿಸ್ತದ, ಹೊಸ ಊರು ಅಂದ್ರೆ ಹೊಸ ಮನಸ್ಸುಳ್ಳ ಊರವೇ ಹೊಸ ಊರು ಅಂತ. ಹೊಸ ಮನಸ್ಸು ಅಂದ್ರೆ ಸ್ವಚ್ಛ ಮನಸ್ಸು. ಈ ಇಂಥ ಪರಿಸರದಲ್ಲಿ ಇವತ್ತು ಈ ದೀಪವನ್ನ ಬೆಳಗಿದ್ದೇವೆ. ಎಲ್ಲರೂ ದೀಪವನ್ನ ಬೆಳಗಿದರು. ಅವು ದೀಪ ಉರಿದು ಉರಿದು ಕೊನೆಗೆ ಏನಾಯಿತು ಗೊತ್ತಾಯ್ತ ನಿಮಗೆ? ಭಾಳ ಮಂದಿ ಲಕ್ಷ್ಯ ಹಾಕಿಲ್ಲ. ಆ 5 ದೀಪಗಳು ಒಂದಾಗಿ ಶಾಂತವಾಯಿತು. 5 ದೀಪವನ್ನ ಬೆಳಗಿಸಿದ್ರು, ಅದು ಬೆಳಕು ದೀಪ ಬೆಳಗಿ ಬೆಳಗಿ 5 ಒಂದಾದು, ಒಂದಾಗಿ ಒಂದೇ ಉರಿತು, ಕೊನೆಗೆ ಶಾಂತವಾಯಿತು. ಹಾಗೆ ಆ ಭೇದ ಭಾವವನ್ನಂತ ನನ್ನ ಪಥ, ನಿಮ್ಮ ಪಥ, ಆ ಪಥ, ಈ ಪಥ, ಆ ದೇಶ, ಈ ದೇಶ, ಆ ಧರ್ಮ ಅನ್ನಂಥದ್ನೆಲ್ಲವ ತೆಗೆದಾಕಿ ಅದು ಮಾನವ ಜ್ಞಾನದ ದೀಪ, ಮಾನವರು ಒಂದೇ ಅನ್ನಂಥದ್ದನ್ನ ಸಾರಿ ಈ ಬದುಕಿನಲ್ಲಿ ನಮ್ಮ ನುಡಿದು ನಡೆದು ಹೋದವರು ಸಿದ್ದೇಶ್ವರ ಮಹಾಸ್ವಾಮಿಗಳ ಸಂಕೇತವೇ ಇವತ್ತು ಆ ದೀಪ ನಮ್ಮೆಲ್ಲರಿಗೆ ತೋರಿಸ್ತಾ ಇದೆ. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂಧ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಗುಹೇಶ್ವರ ನಿನಗೆ ಲಯವಾಗಿ ಹೋದವರಾರು? ನಾವು ದೇಶದ ವಸ್ತುಗಳಲ್ಲಿ ಕೊಚ್ಚಿ ಹೋಗಿದ್ದೇವೆ. ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರ ಈ ಜಗತ್ತಿನೊಳಗ ವಿಷಯಾದಿಗಳು ಬಿದ್ದಾವ. ಇದರೊಳಗ ನಾವು ಬಿದ್ದು ನಾವು ಎದ್ದು ಹೋಗಿಲ್ಲ. ಈ ವಿಷಯಗಳ ಮಧ್ಯದಲ್ಲಿ ಬಿದ್ದವರು ನಾವೆಲ್ಲ. ಈ ವಿಷಯಗಳ, ಈ ಜಗತ್ತಿನಲ್ಲಿ ಹರಿವಿದ ವಿಷಯಗಳ ಮಧ್ಯದಲ್ಲಿ ಬಿದ್ದವರು ಇದೇ ವಿಷಯಗಳಲ್ಲಿದ್ದು ಬಾಳೆ ಬೆಳಗಿ ಅವರು ಗೆದ್ದು ಹೋದರಲ್ಲ, ಅವರೇ ಸಿದ್ದೇಶ್ವರ ಮಹಾಸ್ವಾಮಿಗಳು ಅನ್ನಂಥದ್ದು ಇವತ್ತು ನಾವು ನೆನಪಿಡ್ಬೇಕಾಗ್ತಾ ಇದೆ. ಕಾಮ ದೇಶ ಗುರಿಯಾಗಿ ಲಯವಾಗಿ ಹೋದವರು ಕಂಡೆ. ಈ ಜಗತ್ತಿನಲ್ಲಿ ಎಲ್ಲರೂ ಈ ಜಗತ್ತಿನೊಳಗ ವಸ್ತುಗಳಿಗಾಗಿ ಗುರಿಯಾಗಿ ಹೋಗಿದಾರ.
ತಮಂಧ ಗುರಿಯಾಗಿ ಕತ್ತಲಲ್ಲಿ ಬದುಕಿ ಹೋಗಿದಾರ. ಕಾಮಕ್ಕಾಗಿ ಬಡದಾಡಿ ಸತ್ತಿತ್ತು ಲೋಕವೆಲ್ಲ, ಅದಕ್ಕೆ ಅದರಲ್ಲಿ ಲಯವಾಗಿ ಹೋದವರ ಕಂಡೆ. ಗುಹೇಶ್ವರ ನೀಲಯವಾಗಿ ದೇವರಿಗಾಗಿ ದೇವರನ್ನ ತಿಳ್ಕೊಂಡು ಲಯವಾಗಿ ಹೋದವರು, ನಿನಗಾಗಿ ಲಯವಾಗಿ ಹೋದವರು ಒಬ್ಬರನೂ ಕಾಣೆ ಅನ್ನುವಂತೆ ಈ ಜಗತ್ತಿನೊಳಗೆ ಆ ಸತ್ಯವಾಗಿ ಆ ಜ್ಞಾನಕ್ಕೆ ಬದುಕಿ ಆ ಜ್ಞಾನವನ್ನೇ ತಮ್ಮ ಉಸುರನ್ನಾಗಿ ಮಾಡಿಕೊಂಡು ಅದನ್ನೇ ಜನರಿಗೆ ಬೋಧಿಸಿ ಆ ಬಯಲಲ್ಲೇ ಬಯಲಾಗಿ ತಮ್ಮ ಬದುಕನ್ನ ಮುಗಿಸಿದಂತ ಮಹಾಶಿವಯೋಗಿಯ ಬದುಕನ್ನ ನಾವು ನೋಡಿದೇವಲ್ಲ, ನಮ್ಮಂತ ಪುಣ್ಯವಂತರು ಜಗತ್ತಿನೊಳಗೆ ಯಾರಿಲ್ಲ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ದೇವರಿಗೆ ನಾನು ಕೃತಜ್ಞತೆ ಸಲ್ಲಿಸುವುದಾದರೆ, ಏ ಭಗವಂತ, ಅಂತ ಮಹಾ ಒಬ್ಬ ಶಿವಯೋಗಿಯ ಜೊತೆಯಲ್ಲಿ 4 ದಿನಗಳನ್ನ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಲ್ಲ, ಇದಕ್ಕಿಂತ ದೊಡ್ಡ ಸಾಧನೆ ನಂದೇನೂ ಇಲ್ಲ ಅನ್ನೋಂಥದ್ದನ್ನ ಹೇಳಲಿಕ್ಕೆ ನಾವಿವತ್ತು ಆ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದೆ. ಇವತ್ತು ಈ ವೇದಿಕೆಯ ಮುಖಾಂತರ ಎಲ್ಲರೂ ಬಹಳ ಸುಂದರವಾಗಿ ತಮ್ಮ ಅನುಭವವನ್ನು ಹಂಚಿಕೊಂಡಾರೆ. ನಮ್ಮ ಶರಣಿ ವೀಣಕ್ಕ ಬಣ್ಣಂಜಿ ಅವರು ಅಪ್ಪುಗಳ ಮೇಲೆ ಅಷ್ಟೇ ಅಪಾರ ಪ್ರೀತಿ, ಗೌರವ, ಶ್ರದ್ಧೆಯನ್ನಿಟ್ಟುಕೊಂಡು ಬಂದಂಥವರು. ಅವರ ಮೇಲೆ ಭಕ್ತಿಯನ್ನಿಟ್ಟುಕೊಂಡು ಅವರ ಕೂಡ ಅನೇಕ ಅನುಭವವನ್ನು ಹಂಚಿಕೊಂಡವರು, ಕೇಳಿದವರು. ಅವರ ಮಾತು ಒಮ್ಮೆ ವಿಜಯಪುರ ಆಶ್ರಮದಲ್ಲಿ ಅವರ ಕಾರ್ಯಕ್ರಮ ಕರೆದಾಗ ಇಡೀ ಅರ್ಧ ತಾಸು ಅವರು ಕಣ್ಣೀರ ಸುರಿಸ್ಕೋತ ಅಪ್ಪುಗಳ ಅನುಭವವನ್ನು ಹಂಚಿಕೊಂಡರು ನಮ್ಮ ಮುಂದೆ.